ತುಕಡಿಗಳ ಪರಿವೀಕ್ಷಣೆಯ ನಂತರದಲ್ಲಿ ಇಂದಿನ ಪೊಲೀಸ್ ಧ್ವಜ ದಿನಾಚರಣೆಯ ಕವಾಯತನ್ನ ಪ್ರಾರಂಭಿಸಲಿಕ್ಕೆ ಒಟ್ಟುಗೂಡಿಸಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಕವಾಯತಿನೊಂದಿಗೆ ಕಾರ್ಯಕ್ರಮ ಏರ್ಪಡಿಸಿ ಇಲಾಖೆಯಲ್ಲಿ ಪ್ರತಿನಿತ್ಯ ಮಾನಸಿಕ ತುಮುಲ, ದೈಹಿಕ ತೊಂದರೆಗಳನ್ನು ಅನುಭವಿಸಿ ಸೈನಿಕರು ಹೋರಾಡಬೇಕಾಗುತ್ತೆ. ಆದ್ರೆ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸರು ಪ್ರತಿನಿತ್ಯ
ಶಸ್ತ್ರ ಬಲಕ್ಕೆ ಸರಿ ವಂದಿಸಿ. ನಿಧಾನ ನಡೆ ತುಕಡಿ ಒಂದು ಮುಂದೆ.
ಹೆಜ್ಜೆಗಳನ್ನು ಹಾಕ್ತಾ ನಿಧಾನಗತಿಯ ಶಿಸ್ತಿನ ನಡಿಗೆಗೆ ಅಣಿಯಾಗಿದ್ದಾರೆ. ಮುಖ್ಯ ಅತಿಥಿಗಳು ನಿವೃತ್ತ police sub inspector Kudathini police ಠಾಣೆ ಇವರಿಗೆ ಸನ್ಮಾನ್ಯ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ಇದೀಗ ಅದರ ಹಿಂಭಾಗದಲ್ಲಿ ಸಿರುಗುಪ್ಪ ಉಪವಿಭಾಗ,
ತಂಡದ ನಾಯಕರು ಶ್ರೀ ಕಾಳಿಂಗ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಗಳನ್ನು
ಬಳ್ಳಾರಿ ನಗರ ಉಪವಿಭಾಗ ಠಾಣೆ ಬಳ್ಳಾರಿಯವರು, ಬಳ್ಳಾರಿ ನಗರ ಉಪವಿಭಾಗ ಶ್ರೀ KH Manikantha PSI ಮಹಿಳಾ ಪೊಲೀಸ್ ಠಾಣೆ ಬಳ್ಳಾರಿಯವರು, ಹಾಗೆಯೇ ತುಕಡಿಯ ಎಲ್ಲ ಸದಸ್ಯರುಗಳು ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಾ ಇರುವಂತದ್ದು.
ಠಾಣೆ. ತಂಡದ ಎಲ್ಲ ಸದಸ್ಯರೊಂದುಗೂಡಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಗಳನ್ನ ಸಲ್ಲಿಸುತ್ತಾ ಮುಂದಕ್ಕೆ ಹೆಜ್ಜೆ ಹಾಕುತ್ತಿದ್ದಾರೆ.
Dakesh V PSI Toranagallu police ಠಾಣೆ,
ಒಂದರಿಂದ ಒಂದರಂತೆ ನಿಲ್ಲಿಸಿ ತುಕಡಿ ಒಂದರಿಂದ.
ತೋರಣಗಲ್ಲು ಉಪವಿಭಾಗ ತಂಡದ ನಾಯಕರು ಶ್ರೀ ಡಾಕೇಶ್ ವಿ PSI Toranagallu police ಠಾಣೆ ವಡಗೋಡಿ.
ಆ ನಂತರದ ತುಕಡಿ ಪೊಲೀಸ್ ತುಕಡಿ ವಿಶೇಷ ಘಟಕ ತಂಡದ ನಾಯಕರು ಶ್ರೀ ಸದ್ದಾಂ ಹುಸೇನ್ PSI Sirigeri ಠಾಣೆ. ತಂಡದ ಎಲ್ಲ ಸದಸ್ಯರೊಂದಿಗೆ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಗಳನ್ನ ಸಲ್ಲಿಸುತ್ತಾ ಇದೀಗ ಶೀಘ್ರ ನಡೆಯ ಪೊಲೀಸ್ ಎಂದರೆ ಶಿಸ್ತು. ಇಲ್ಲಿನ ಈ ಶಿಸ್ತಿನ ಸಲ್ಲಿಸಿ ನಿವೃತ್ತಿ ಹೊಂದಿದ ಪೊಲೀಸರಿಗೆ ಈ ದಿನದಂದು ಸನ್ಮಾನಿಸಿ ಗೌರವಿಸಲಾಗುತ್ತೆ.
ಮತ್ತೊಮ್ಮೆ ಶಿಸ್ತಿನ ನಡಿಗೆಗೆ ಅಣಿಯಾಗಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ. ಆಯಾ ತಂಡದ ನಾಯಕರೊಡಗೂಡಿ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸುವವರಿದ್ದಾರೆ.
ಎಡಮುಖವಾಗಿ ಒಂದರಿಂದ ಒಂದರಂತೆ 20 ಹೆಜ್ಜೆ ಅಂತರದಲ್ಲಿ ತುಕಡಿ.
ಸದಸ್ಯರುಗಳು ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದಿಸಿ ಮುನ್ನಡೆಸ್ತಾ ಇರುವಂತದ್ದು.
ನಂತರದ ತುಕಡಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಗಳನ್ನು ಸಲ್ಲಿಸುತ್ತಾ ಮುಂದಕ್ಕೆ ಸಾಗುತ್ತಿರುವಂತೆ.
ಗೀತೆಯನ್ನ ನುಡಿಸಲಾಗುವುದು. ಹಾಗಾಗಿ ಎಲ್ಲರೂ ಸಹ ಎದ್ದು ನಿಂತು ನಮ್ಮೊಟ್ಟಿಗೆ ಜೊತೆ ಆಗ್ಬೇಕಾಗಿ ವಿನಂತಿ ಇದೆ.
ಶಸ್ತ್ರ ಶಸ್ತ್ರ.
ಇದೀಗ ವೇದಿಕೆ ಮೇಲೆ ನಮ್ಮೊಟ್ಟಿಗೆ ಪೊಲೀಸ್ ಧ್ವಜಗಳು ಸೂಪರಿಂಟೆಂಡೆಂಟ್ ಆಫ್ ಪ್ರಿಸನ್ಸ್ ಬಳ್ಳಾರಿ, ಹಾಗೆಯೇ ಶ್ರೀ ವೈ ಶೇಖ್ ಸಾಬ್ ಅವರು ಕಮಾಂಡೆಂಟ್ ಹೋಮ್ ಗಾರ್ಡ್ಸ್ ಬಳ್ಳಾರಿ ಅವರು ಸಹ ನಮ್ಮೊಟ್ಟಿಗೆ ಈ ವೇದಿಕೆಯನ್ನು ಅಲಂಕರಿಸಿಕೊಂಡಿದ್ದಾರೆ.